ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಕನ್ನಡ ಚಿತ್ರರಂಗದ trending music director Ajaneesh sir ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ? ಮೊದಲನೇದಾಗಿ
ಚೆನ್ನಾಗಿದ್ದೀನಿ, thank you. ನೀವು ಹೇಗಿದ್ದೀರಾ?
ಆರಾಮ ಸರ್. ಸರ್, ಈಗ ಇಂಡಸ್ಟ್ರೀಲಿ ತುಂಬ ಜನಕ್ಕೆ ದೊಡ್ಡ ಮನೆಯವ್ರ ಜೊತೆ ಕೆಲಸ ಮಾಡಬೇಕನ್ನೋ ಒಂದು ಆಸೆ ಇರುತ್ತೆ. ನಿಮಗೆ ಈ ಸಿನಿಮಾ ಮೂಲಕ ಅದು ನೆರವೇರ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಯುವ ಬಗ್ಗೆ, yuva songs ಬಗ್ಗೆ ಮೊದಲನೇದಾಗಿ.
ಖಂಡಿತ. ನನಗೆ ಗಂಧದ ಗುಡಿ ಮೂಲಕ, ಶ್ರೀಕಂಠ ಮೂಲಕ ನನಗೆ ಆಲ್ರೆಡಿ ಅದು ಈಡೇರಿತ್ತು ನನಗೆ. ಬಟ್ ಇದು ತುಂಬ ಸ್ಪೆಷಲ್, ಯಾಕಂದರೆ ಅಪ್ಪು ಸರ್ದು ಲಾಸ್ಟ್ ಸಿನಿಮಾ ನಾನು ಮ್ಯೂಸಿಕ್ ಮಾಡಿದೆ. ಈಗ ಯುವ ಅವ್ರು ಬರ್ತಾಯಿದ್ದಾರೆ. So I am lucky that ನನಗೆ ಈ ಸಿನಿಮಾ ನನಗೆ ಸಿಕ್ತು. ಅದರಲ್ಲೂ ಒಂದು ಒಳ್ಳೆ ಹೊಂಬಾಳೆ ಫಿಲಮ್ಸ್ ಅಂತ ದೊಡ್ಡ ಪ್ರೊಡಕ್ಷನ್ಸು, ಸಂತೋಷ್ ಆನಂದ್ ಅಂತ director. So best possible combination ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ.
ರಾಘವೇಂದ್ರ ಸ್ಟೋರ್ಸು ಮಾಡಿದ್ರಿ, ಇಲ್ಲೂ ವರ್ಕ್ ಮಾಡಿದ್ರಿ. ಎಕ್ಸ್ಪೆಷಲಿ ಅವ್ರ ಜೊತೆ ವರ್ಕ್ ಮಾಡಿದ್ದು ಹೆಂಗೆ ಅಂತ, ಯಾಕೆಂದರೆ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಡೈರೆಕ್ಟ್ರದ್ದು ಆ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಬೇಕು. ಸೊ ಹೆಂಗಿದೆ ಹೆಂಗೆ ಅಂತ?
ಖಂಡಿತ ಸಂತೋಷ್ ಅವ್ರದ್ದು ಹೆಂಗೆ ಅಂತ ಹೇಳಿದ್ರೆ, ಕೆಲವೊಂದು ಸಿನಿಮಾಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮ್ಯೂಸಿಕ್ಕನ್ನ ಮುಂದೆ ಇಟ್ಟು ಕಥೆನ ಹೇಳ್ತಾರೆ ಒಬ್ಬೊಬ್ರದ್ದು ಒಬ್ಬರು ಆ ಥರ ಇಲ್ಲ. ಸಂತೋಷ್ ಅವ್ರದ್ದು ಹೇಗೆ ಅಂತ ಹೇಳಿದ್ರೆ, ಅವರಿಗೆ ಹಿಂಗೆ ಹಿಂಗೆ ಬರಬೇಕು ಅನ್ನೋದೊಂದು ಮನಸ್ಸಲ್ಲಿದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಸೊ ಅದನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ನಮ್ಮತನನ ನಾನು ಕೊಟ್ಟು ಮ್ಯೂಸಿಕ್ ಮಾಡಬೇಕು. ಇದು ಸಂತೋಷ್ ಆನಂದರಾಮ್ ಅವ್ರ ಜೊತೆ ಕೆಲಸ ಮಾಡುವಂಥ ಪರಿ ಇದರಲ್ಲಿ. ಸೊ ಯಾಕಂದರೆ ಅವರಿಗೆ ಆ ಎಮೋಷನ್ಸ್ನ ಹೇಳಬೇಕು ಅಂದರೆ is very strong in his emotions. ಏನೇ ಎಮೋಷನ್ಸ್ ಆಗಲಿ, ಅದೊಂದು ಆ್ಯಕ್ಷನ್ ಸೀನ್ ಆಗಿರಲಿ ಅಥವಾ ಒಂದು ಎಮೋಷ್ನಲ್ ಫ್ಯಾಮಿಲಿ ಡ್ರಾಮಾ ಆಗಿರಲಿ, ಅದರಲ್ಲಿ ಅವರಿಗೆ ತುಂಬ ಹಿಡ್ತಾ ಇದೆ. ನಾನು ಇದನ್ನು ಹಿಂಗೆ ಈ ವಿಷಯನ ಹಿಂಗೆ ಹೇಳ್ತಿದ್ದೀನಿ, ಇಲ್ಲಿ ಈ ಥರ ನನಗೆ ಫೀಲ್ ಬರಬೇಕು ಅಂತ. ಅದು ಬರೋವರೆಗೂ ಅವರು ಬಿಡೋದಿಲ್ಲ. ಸೊ ಅವರು ಹೇಳೋ ತನಕ ನಾನು ಇಟ್ಕೊಳ್ಳೋದಿಲ್ಲ. ಸೊ it's A best. ಅಂದರೆ ಹೆಂಗೆ ಅಂತ ಹೇಳಿದ್ರೆ, ಹೌದಾ ಇದು ನೋಡಿ, ಇದಕ್ಕಿಂತ ನಾನು ನೀವು ಹಿಂಗೆ ಹೇಳ್ದಲ್ಲ, ಇದಕ್ಕೆ ಈ ಥರ ಮಾಡ್ಬೋದು ನೋಡಿ ಅಂತ. ಸೊ ಅವ್ರಿಗೆ ಖುಷಿಯಾದಾಗ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಇಲ್ಲ ಇನ್ನೊಂದು ಸ್ವಲ್ಪ ಏನಾರು ಮಾಡ್ಬೋದಾ ಅಂತ ಕೆಲವೊಂದು ಸತಿ ಹೇಳ್ತಾರೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಕರೆಕ್ಷನ್ಸ್ ಇರೋದಿಲ್ಲ.
ಎಷ್ಟು ಸಾಂಗ್ಸ್ ಇದೆ, ಯಾರ್ಯಾರು ಬರ್ದಿದ್ದಾರೆ? ಸಂತೋಷ್ ಸರ್ 2 ಸಾಂಗ್ ಬರ್ದಿದ್ದಾರೆ. ಸೊ ಎಷ್ಟು ಸಾಂಗ್ಸ್ ಇದೆ? 3 ಸಾಂಗ್ ಕೇಳಿದ್ವಿ, ಇನ್ನೆಷ್ಟು ಸಾಂಗ್ಸ್ ಇದೆ ಅಂತ?
ಇನ್ನೂ 2 ಫುಲ್ ಸಾಂಗ್ ಇದೆ, ಇನ್ನೊಂದು ಒಂದು ಬಿಟ್ ಸಾಂಗ್ ಇದೆ. ಒಂದು ವೆರಿ ಪವರ್ಫುಲ್ ಸಾಂಗ್ ಒಂದಿದೆ, ಮತ್ತು ಇನ್ನೊಂದು ಒಂದು ಫ್ಯಾಮಿಲಿ ಒಂದು ಎಮೋಷನ್ಸಲ್ಲಿರುವಂಥ ಇನ್ನೊಂದು ಹಾಡಿದೆ.
ಓಕೆ, kantara 2 ಕೆಲಸ ಶುರುವಾಗಿದೆ ಸರ್, ಎಲ್ಲಿ ತನಕ ಬಂತು?
ಕಾಂತಾರ ಶುರು ಆಗಿದೆ ಎಲ್ಲನೂ. ಸೊ 4 ಹಾಡಾಗಿದೆ ಆಲ್ರೆಡಿ. ಸೊ ಅದ್ರದ್ದು ರೆಕಾರ್ಡಿಂಗು, ಯಾಕಂದರೆ it's very ಕಾಂತಾರದ್ದು it's very big canvas ಆಗಲಿ, ಇನ್ಸ್ಟ್ರುಮೆಂಟೈಸೇಷನ್ ಆಗಲಿ, ರೆಗ್ಯುಲರಾಗಿ ನಾವು ಯೋಚನೆ ಮಾಡೋಕ್ಕಾಗೋದಿಲ್ಲ. ಅದು ನಾವು ಕೇಳದೆ ಇರೋದನ್ನು ನಮ್ಗೆ ಒಂದು ನಾವು ಹಿಂಗಿರ್ಬೋದು ಅಂತ ಊಹೆ ಮಾಡಿಕೊಂಡು ಕೆಲವೊಂದೆಲ್ಲ ಮಾಡಬೇಕಾಗಿದೆ ಕಾಂತಾರದಲ್ಲಿ. ಸೊ ಅದಕ್ಕೆ ಬೇಕಾದಂಥ ರಿಸರ್ಚ್ಗಳು ಎಲ್ಲನೂ ಎಲ್ಲರ ಮಧ್ಯೆ ಎಲ್ಲ ನಡೀತಾ ಇದೆ. ಅದು ಪ್ರೋಸೆಸ್, ಅದು ಕಾಂತಾರ ರಿಲೀಸ್ ಟೈಮ್ವರೆಗೂ ಆ ಪ್ರೋಸೆಸ್ ಇದ್ದೇ ಇರುತ್ತೆ ಕಾಂತಾರದಲ್ಲಿ.
ಸರ್, ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ ನೀವು? ದೊಡ್ಡ ದೊಡ್ಡ ಸಿನಿಮಾ, ಈಗ ಯುವ ಅಂದರೆ ಅದಕ್ಕೆ ಬೇಕಾಗಿರೋ ಟೈಮು ತುಂಬ ಇರುತ್ತೆ, ಯುವಗೂ ತುಂಬ ಇರುತ್ತೆ, ಕಾಂತಾರ 2ಗೂ ತುಂಬ ಟೈಮ್ ಕೊಡ್ಬೇಕು ನೀವು. ಹೆಂಗೆ ಮಾಡ್ತೀರಿ ನೀವು ಅದನ್ನೆಲ್ಲ ಅಂತ?
ಅಲ್ಲ ಸರ್, ನನಗೆ ಅಭ್ಯಾಸ ನನಗೆ ಇದು ಪ್ರಾಕ್ಟೀಸ್, ನನಗೆ ನನ್ನ ಆರಂಭದ ದಿನಗಳಿಂದನೂ ಪ್ರಾಕ್ಟೀಸ್. ಸೊ ಬೆಳಿಗ್ಗೆ ಎದ್ದರೆ ವರ್ಕ್ ಮಾಡ್ತಾ ಇರ್ತೀನಿ, ಸುಸ್ತಾಗ್ದಾಗ ಮಲಗ್ತೀನಿ ಅಷ್ಟೇ. ಲಾಸ್ಟು ಒಂದು 10-12 ವರ್ಷದಿಂದ ಇದೇ ಥರನೇ, 10-15 ವರ್ಷನೇ ಆಗಿದೆ. ಸೊ ಇದೇ ಥರ ನನಗೇನಿಲ್ಲ, ನನಗಿನ್ನೂ ಕೆಲಸ ಮಾಡೋ ಹುಮ್ಮಸ್ಸಿದೆ ನನಗೆ. So I am ready to work.
Okay, thank you sir, thank you so much. ಒಳ್ಳೆಯದಾಗಲಿ ಸರ್ ನಿಮಗೆ.
Thank you, thank you, thank you.